Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾವು ಬರುವಾಗ ರಾತ್ರಿ ಆಗಿತ್ತಲ್ವಾ, ಸೊ ಅದಕ್ಕೋಸ್ಕರ ಈಗ ನಿಮಗೆ ಒಂದು ಸರಿ ನಾವು ಉಳ್ಕೊಂಡಿರೋ ಹೋಟೆಲೆಲ್ಲ ಹೇಗಿತ್ತು ಹೇಳೋದನ್ನು ಒಂದು ಸರಿ ತೋರಿಸ್ಕೊಡ್ತಾ ಇದ್ದೀನಿ. ಹಗಲಲ್ಲಿ ಅಂದರೆ ಡೇ ಟೈಮಲ್ಲಿ ಹೇಗೆ ಕಾಣಿಸ್ತಾ ಇದೆ ಹೇಳ್ಕೊಂಡು ತುಂಬ ಚೆನ್ನಾಗಿದೆ. ಬೆಳಗ್ಗೆ ಸ್ನಾನಕ್ಕೂ ಅಷ್ಟೇ ಫುಲ್ ಬಿಸಿ ನೀರು ಬಂತು. ಮತ್ತು ಸುಮಾರಷ್ಟು ಟಿಪ್ಸ್ಗಳನ್ನೆಲ್ಲ ನಾನು ಹೇಳ್ತೀನಿ ನಿಮಗೆ, ಯಾವ್ಯಾವ ರೀತಿ ನೀವು ಅಂದರೆ Kashmir ಕಡೆ ಬರೋದಿದ್ದರೆ ಏನೇನೆಲ್ಲ ನೀವು ಇಟ್ಕೊಳ್ಬೇಕಾಗತ್ತೆ, ಇದೆಲ್ಲ ನಾನು ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ಎಲ್ಲ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಗೊತ್ತೇ ಇದೆ ಅಲ್ವಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. Good morning. ನಾವೀಗ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಕೆಳಗಡೆ ಹೋಗ್ತಾ ಇದ್ದೀವಿ. ಫುಲ್ ಮೇಲ್ಗಡೆ ಇದೆ ರೂಮು, ಹಾಗೆ ಫುಲ್ ಕೆಳಗಡೆಗೆ ಹೋಟೆಲ್ ರೆಸ್ಟೋರೆಂಟ್ ಎಲ್ಲ ಇದೆ. ಸೊ ಈಗ ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ಗೆ ಏನೇನೆಲ್ಲ ಇದೆ ಅಂತ ನೋಡೋಣವಾ. ಹಾಗೆ ಕೆಳಗಡೆಗೆ ರೆಸ್ಟೋರೆಂಟ್ ಹತ್ರ ಯಾವ ರೀತಿ ಇದೆ ಸೀನರಿ ಅಂತ ಕೂಡ ನೀವು ನೋಡ್ಕೊಳ್ಬೋದು. ಪ್ರತಿಯೊಂದು ಸೈಡಲ್ಲಿ ನಿಂತಾಗಲೂ ಒಂದೊಂದು ರೀತಿಯಲ್ಲಿ ಸೀನರಿ ನಮಗೆ ಕಾಣಿಸ್ತಾ ಹೋಗುತ್ತೆ. ತುಂಬಾ ಚೆನ್ನಾಗಿ ಅನಿಸುತ್ತೆ ನಮಗೆ ನೋಡೋದಕ್ಕೆ. ಯಾಕೆಂದರೆ ನಾವು ಸ್ನೋ ಬಿದ್ದಿರೋದನ್ನು ಈ ಸೌತ್ ಕಡೆಗೆ ನೋಡಿರೋದಿಲ್ಲ ಅಲ್ವಾ. ಸೊ ಇಲ್ಲಿ ನಾವು ಈ ಸ್ನೋ ಜೊತೆಗೆ ಈ ಸೀನರಿ ನೋಡಿದಾಗ ತುಂಬಾ ಚೆನ್ನಾಗಿ ಅನಿಸುತ್ತೆ ನಮಗೆ. ಮತ್ತು ನಾವು ಇಲ್ಲಿ ಗುಲ್ಮಾರ್ಗ್ದಿಂದ ಎಲ್ಲೆಲ್ಲೆಲ್ಲ ಹೋದ್ವಿ ಹೇಳೋದನ್ನು ಕೂಡ ನಿಮಗೆ ಇನ್ನು ಮುಂದೆ ಒಂದೊಂದೇ ವೀಡಿಯೋವನ್ನು ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಕೆಳಗಡೆ ರೆಸ್ಟೋರೆಂಟ್ ಒಳಗಡೆಯಿಂದ ಎಲ್ಲ ಹೇಗೆ ಕಾಣುತ್ತೆ ಅಂತ ನಿಮಗೆ ಈಗ ಒಂದು ಸ್ವಲ್ಪ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ಕಡೆಗೆ ನೋಡಿ, ಇಲ್ಲೇ ಪಕ್ಕಕ್ಕೇ ಕ್ಯಾಂಡಲ್ ಲೈಟ್ ಡಿನ್ನರ್ ಕೂಡ ನಾವು ಮಾಡ್ಬೋದು. ನಾವು ಮೊದಲೇ ಆರ್ಡರ್ ಕೊಟ್ಟಿದ್ರೆ ಅವರು ಅರೇಂಜ್ ಮಾಡಿರ್ತಾರೆ. ಸೊ ನಿನ್ನೆ ಯಾರೋ ಅಲ್ಲಿ ಕೊಟ್ಟಿದ್ರು, ಅದಕ್ಕೋಸ್ಕರ ಈ ರೀತಿ ಎಲ್ಲ ಅರೇಂಜ್ ಮಾಡಿ ಇಟ್ಟಿದ್ರು. ಮತ್ತು ನೀವು ಯಾವ ರೀತಿ ಬೇಕಂದರೆ ಆ ರೀತಿ ಅವರು ಡೆಕೋರೇಷನ್ ಮಾಡಿ ಕೊಡ್ತಾರೆ. ಈ ರೀತಿ ರೆಸ್ಟೋರೆಂಟ್ ಎಲ್ಲ ಹೀಗಿದೆ.
ನೀವು ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಹೋಟೆಲಿಂದ ಹೊರಗಡೆ ಕೂಡ ಎಲ್ಲ ಫುಲ್ ಸ್ನೋ ಬಿದ್ಕೊಂಡಿದೆ ನೋಡಿ. ಅವರು ಎಲ್ಲ ಸ್ನೋ ಎಲ್ಲ ಈ ರೀತಿ ಅದು ಬಡ್ದು ಬಡ್ದು ಎಲ್ಲ ಕರಗಿಸ್ತಾ ಇರ್ತಾರೆ, ಯಾಕೆಂದರೆ ತುಂಬ ಚಳಿ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಒಡೆದು ಒಡೆದು ನೀರು ಮಾಡ್ತಾರೆ. ಈಗ ನೋಡಿ, ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಹೋಗೋಣ. Good morning.
Everything is veg, sir?
Non veg है, चिकन सलामी है, अंडा तो खाते हैं ना, एग बैक है और बॉइल्ड एग है।
हाँ।
ये है नॉन वेज चिकन सलामी।
वो लास्ट के जो तीन है वो नॉन वेज है।
हाँ, ये और ये अंडा दो है किस्म, और ये नॉन वेज चिकन।
और ये क्या है ये?
ये कटलेट है, वेज कटलेट है।
अच्छा,
छोला पूरी है।
ठीक है।
ಓಕೆ, ಯಹಾಂ ಸೆ ಸಬ್ ವೆಜ್ है ನಾ. ಈಗ ನೋಡಿ, ಬ್ರೇಕ್ಫಾಸ್ಟ್ಗೆ ಏನೇನೆಲ್ಲ ಐಟಮ್ ಇದೆ ಅಂತ ನೋಡ್ಕೊಳ್ತಾ ಹೋಗೋಣ. ಪೋಹ ಇತ್ತು, ಅಂದರೆ ನಮ್ಮ ಕಡೆ ಮಾಡುವಂಥ ಅಗಳು ಕಾಸಿದ ಅವಲಕ್ಕಿ. ಇದು ಫಸ್ಟ್ ನನಗೆ ಏನು ಅಂತಲೇ ಗೊತ್ತಾಗಿಲ್ಲ, ಕೂಟ ಸಾಗುನ ಅಂತ. ಆ್ಯಕ್ಚುಲಿ ಅದು ಉಪ್ಪಿಟ್ಟು ಅಂತ ಹೇಳಿದ್ರು. ಸೌತ್ ಇಂಡಿಯನ್ ಥರ ಉಪ್ಪಿಟ್ಟಲ್ಲ, ಅವ್ರಿಗೆ ಮಾಡೋದಕ್ಕೆ ಬರಲ್ಲ ಫ್ರೆಂಡ್ಸ್. ಮತ್ತು ಇದು ರೆಡ್ ಸಾಸ್ ರಾಜ್ಮಾ, ಇದು ಟೇಸ್ಟಿಯಾಗಿತ್ತು. ಹಾಗೆ ವೆಜ್ ಕಟ್ಲೆಟ್ ಇತ್ತು. ಕಟ್ಲೆಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಬಟ್ ಉಪ್ಪಿಟ್ಟು ಮಾತ್ರ ಅವ್ರಿಗೆ ಒಂದು ಸ್ವಲ್ಪನೂ ಮಾಡೋಕ್ಕೆ ಬರಲ್ಲ, ನಮ್ಮ ಸೌತ್ ಇಂಡಿಯಾ ಕಡೆ ಮಾಡೋ ಥರ. ಹಾಗೆ ಚೋಲೆ ಭಟೂರೆ, ನೀವು ಎಲ್ಲೇ ಹೋಗಿ ನಾರ್ತ್ ಕಡೆಗೆ ಫಸ್ಟ್ ಸಿಗೋದೇ ನಿಮಗೆ ಚೋಲೆ ಭಟೂರೆ. ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಎಲ್ಲ ಕಡೆಗೂ ಆಲ್ಮೋಸ್ಟ್ ಚೋಲೆ ಭಟೂರೆ ಮತ್ತು ಪರಾಟ ಇದ್ದೇ ಇರುತ್ತೆ. ಹಾಗೆ ಕಟ್ ಫ್ರೂಟ್ಸ್ ಏನಾದರೂ ಇಟ್ಟಿರ್ತಾರೆ. ಸೊ ಇವತ್ತಿಲ್ಲಿ ವಾಟರ್ ಮೆಲನ್ ಇತ್ತು. ಹಾಗೆ ಈಗ ನಾವು ಎಲ್ಲ ಬ್ರೇಕ್ಫಾಸ್ಟ್ ಮಾಡೋಣ ಹೇಳ್ಕೊಂಡು ಕೂತ್ಕೋತಾ ಇದ್ದೀವಿ. ಹಾಗೆ ಈ ಕಡೆಗೆಲ್ಲ ಮತ್ತು ಕಾರ್ನ್ಫ್ಲೇಕ್ಸು, ಟೀ, ಕಾಫಿ, ಮಿಲ್ಕ್ ಎಲ್ಲ ಇರುತ್ತೆ. ಸೊ ಯಾವ್ದು ಬೇಕಂದರೆ ಅದನ್ನು ನಾವು ತೊಗೊಳ್ಬೋದು. ನಮಗೆ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಇತ್ತು. ಈಗ ನೋಡಿ, ನಾನು ಎಲ್ಲ ಹಾಕ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದೀನಿ.
ಎಲ್ಲ ಕನ್ನಡದವರೇ ತುಂಬ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲ, ನಮ್ಗೆ ಸಿಕ್ಲಿಲ್ಲ. ಹ್ಮ್. ಅದೇ ಇವ್ರು ತುಂಬಾನೇ ಮಕ್ಕಳು ತುಂಬಾ ಮಾಡ್ತಾ ಇದ್ರು, ಹೋಗ್ಬೇಕು ಕೇಬಲ್ ಕಾರ್ಗೆ, ಸಿಕ್ಕೇ ಇಲ್ಲ.
ಟ್ಯೂಲಿಪ್ ಗಾರ್ಡನ್ ಹೋಗಂದ್ರ? ಟ್ಯೂಲಿಪ್ ಗಾರ್ಡನ್ ಇವತ್ತು ಹೋಗೋದಾ?
ಫುಲ್ ಇದೆಲ್ಲ
ನೀವು ಇವತ್ತು ನೈಟ್ ಎಲ್ಲಿ ನಿಮ್ಮದು? ನೈಟ್ ಎಲ್ಲಿ ಇರೋದು? ಶ್ರೀನಗರ್.
ಕೊಡು ನೀನು.
ಫ್ರೆಂಡ್ಸ್, ಈಗ ನಾವು gulmarg ನಿಡೋಸ್ ಹೋಟೆಲಿಂದ ಚೆಕ್ಔಟ್ ಮಾಡಿ gulmarg ಸೈಟ್ ಸೀಯಿಂಗ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋಗೋಣವಾ? Bye bye Meadows.
Bye bye.
Wow Sujay, ಈಗ ಒಳ್ಳೆ ಮಸ್ತ್ ಕಾಣಿಸ್ತು ನೋಡು ಎಲ್ಲ. ನಾವು ರಾತ್ರಿ ಆಗಿತ್ತಲ್ಲ ಅವಾಗ.
ಹಮಾರ ಗ್ಲೌಸ್ ಅಲ್ಲಿ ತಗೊಂಡು ನಂಗವು.
ಅಲ್ಲೆಲ್ಲ ಸಿಕ್ತು ತಗಮ್ಮನ.
ಅಲ್ಲ, ಅದಕ್ಕೆ ಗ್ಲೌಸ್ ಇಲ್ಲದ್ರೆ ಮುಟ್ಟಲು ಆಗ್ತಿಲ್ಲ ಅದ್ರನ್ನ.
ಅಲ್ಲಿ ನೋಡು, ಅಲ್ಲಿ ಮೌಂಟೇನ್ ನೋಡು ಹೆಂಗ್ ಕಾಣಿಸ್ತಾ ಇದ್ದು. अभी हम पहले कहाँ जाते हैं?
पहले हम स्नो पे जाते हैं।
स्नो को, स्नो खेलने को नहीं।
वो gulmarg का वो gulmarg का एक्टिविटीज कहाँ पे होता है?
जी।
लाइक
वहीं पे होता है, स्नो पे ही होता है। हम स्नो पे जा रहे हैं वहाँ पे।
लाइक स्कीइंग वगैरह वगैरह।
स्लेज, ट्यूब राइड, ट्यूब पे बैठ के स्लाइड मारते हैं।
आपने कभी स्कीइंग किया है?
नहीं।
तो एक
ಈಗ ನೋಡಿ ಫ್ರೆಂಡ್ಸ್, ನಾವಿಲ್ಲಿ ಗುಲ್ಮಾರ್ಗಲ್ಲಿ ಅವ್ರ ಮಕ್ಕಳು ಸ್ನೋ ಬೈಕನ್ನು ಆಡ್ಬೇಕಂತ ಹೇಳ್ತಾ ಇದ್ರು. ಸೊ ಅದ್ರ ಮೇಲೆ ಕೂತ್ಕೊಂಡು ಈಗ ಸೃಜನ್ ಮಾಡಿದ್ದಾನೆ, ಹಾಗೆ ಸುಜಯ್ ಕೂಡ ಹೋಗಿದ್ದಾನೆ.
ಈಗ ನೋಡಿ, ನಾವು ಗುಲ್ಮಾರ್ಗ್ದಲ್ಲಿ ಸೈಟ್ ಸೀಯಿಂಗ್ ಅಂತ ಬಂದಿದ್ದೀವಿ. ಇಲ್ಲೊಂದು ಕಡೆ ಸ್ನೋ ಇರುವಲ್ಲಿ ಕಾರನ್ನು ಪಾರ್ಕ್ ಮಾಡಿಬಿಟ್ಟು ಈಗ ನಾವಿಲ್ಲಿ ಆಟ ಆಡೋದಕ್ಕೆ ಅಂತ ಬಂದಿದ್ದೀವಿ.
ಸೃಜನ್ ಸಾವಕಾಶಿ. ಹಾ, ಎಸ್, ಚಲೆ.
ಆ್ಯಕ್ಚುಲಿ ಇವರು ಅದು ಮಿನಿ ಬೈಕ್ ಥರ ಇದೆ. ಸೊ ಅದರಲ್ಲಿ ಅವರು ಬ್ಯಾಕ್ ಸೈಡಲ್ಲಿ ಕೂತ್ಕೋತಾರೆ, ಇವರು ಫ್ರಂಟಲ್ಲಿ ಕೂತ್ಕೊಳ್ಳೋದು. ಯಾಕಂದರೆ ಇವ್ರಿಗೇನೂ ಅಭ್ಯಾಸ ಇರಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಅವರು ಬ್ಯಾಕಲ್ಲಿ ಕೂತ್ಕೋತಾರೆ. ಅಲ್ಲಿ ಈ ರೀತಿ ಸೈಕಲ್ ರೈಡ್ ಮಾಡೋದು ಈ ರೀತಿ ಇದೆ.
ಅದನ್ನು ಮಾಡ್ತಾ ಇದ್ದಾರೆ ಈಗ ಮಕ್ಕಳಿಬ್ರು. ಬಟ್ ಹೇಳುವಾಗ ಅವರು ತುಂಬಾ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ಒಬ್ಬರಿಗೆ 1500 ಆ ರೀತಿ ಹೇಳ್ತಾರೆ. ಆಮೇಲೆ ಬಾರ್ಗೇನ್ ಮಾಡಿ 600ಗೆ ಒಬ್ಬೊಬ್ಬರಿಗೆ ಕೊಟ್ಟರು. ಮತ್ತೇನಂದರೆ ಮಕ್ಕಳಿಗೆ ಮತ್ತೇನಂದರೆ ಅದು ಒಂದು ನಿಮಿಷದಲ್ಲಿ ಆಟ ಆಡಿ ಮುಗ್ದೋಗ್ಬಿಡುತ್ತೆ ಫ್ರೆಂಡ್ಸ್. ಮತ್ತು ನಾವು ಸೋನ್ಮಾರ್ಗದಲ್ಲಿ ಕೂಡ ಎಲ್ಲ ಕೆಲವಷ್ಟು ಗೇಮ್ಸ್ಗಳನ್ನು ಆಟ ಆಡಿದ್ವಿ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಹೆಲಿಕಾಪ್ಟರ್ ಬರ್ತಾ ಇದ್ದು ನೋಡಿ ಅಲ್ಲಿ.
ಆಯ್ ಕಾಲ್ ಚಳಿದ್ದತು ಗಂಬೂಟ್ಸ್ ಕೊಡೆ.
ಸುಜಿ, ನೀವು ಒಬ್ಬನೇ ಇತ್ಕ ಒಂದ್ಸಲ ಅದ್ರ ಮೇಲೆ. ನೈ ನೈ, ಹಮ್ ನಂಗೆ.
ಅಮ್ಮ ಗಂಬೂಟ್ಸ್.
ನೈ ನೈ ನೈ.
ಅಮ್ಮ ಗಂಬೂಟ್ಸ್.
ಸಾಕಷ್ಟು ಜಾರ್ತು ಅಲ್ಲಿ.
ಓಯ್, ಇದಷ್ಟೇ ಮಜಾ ಇಲ್ಲ.
ಎಂತ ಹೇಳು ಅದಕ್ಕೆ.
ಎಕ್ಸಿಲೇಟರ್ ಅಂತೂ ಇಲ್ಲ, ಜಸ್ಟ್ ಜಾರದು.
ये क्या है?
ये बादाम है।
ओ
ಚೋದ.
ಮಸ್ತ್.
ये ओरिजिनल सैफरान का बना है मैम, ओरिजिनल सैफरान का।
<laughs> सही बोलते हैं।
यहाँ सैफरान महंगा है एक्चुअली, इसीलिए थोड़ा महंगा होता है। क्या करेंगे मैम,
सेफ्रन यहाँ तो कम है ना।
यहाँ वही है ना मैम, यहाँ सैफरान हाँ उगाते हैं
यहाँ उगाता है ना।
हाँ,
पामपोर में।
ಇದು ನೋಡಿ, ಇದು ಕಾಶ್ಮೀರದಲ್ಲಿ ತುಂಬ ಫೇಮಸ್ಸು ಖಾವಾ ಅಂತ.
ಸ್ಕೀಯಿಂಗ್ ಎಲ್ಲ ಮಾಡೋದು ಈಗ.
ಸೊ ಸೇಫ್ರಾನ್ ಖಾವಾನ ತೊಗೊಂಡಿದ್ದೀವಿ.
ಅಲ್ಲಿ ಮುಂದೆ ಹೋಗಿ ತಾಬತ್ತಿ
ಅದ್ರ ಮೇಲ್ಗಡೆಗೆ ಒಂದು ಸ್ವಲ್ಪ ಬಾದಾಮ್ ಪೌಡರನ್ನು ಹಾಕಿದ್ದಾರೆ.
ಮಗ, ನೀನು ಮಾಡಿದ್ರೆ ಮಾತ್ರ ನಾನು ಮಾಡ್ತೇನೆ, ನೀನು ಕುಡಿದ್ರೆ ಮಾತ್ರ ನಾನು.
ಸೊ ಅದನ್ನು ಟೇಸ್ಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಯಾಕಂದರೆ ತುಂಬ ಚಳಿ ಇದೆ ಅಲ್ವಾ, ಸೊ ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಫ್ರೆಂಡ್ಸ್, ಸ್ಕೀಯಿಂಗ್ ಮಾಡೋದಕ್ಕೆ ಅಂತ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಆ ಜಾಗಕ್ಕೆ. ಆ್ಯಕ್ಚುಲಿ ಫಸ್ಟ್ ಹೇಳುವಾಗ ಅವರು ತುಂಬ ರೇಟ್ ಹೇಳ್ತಾರೆ. ಒಬ್ಬರಿಗೆ 2500 ಹೇಳಿದವರು, ಆಮೇಲೆ ಒಬ್ಬರಿಗೆ 600 ರುಪೀಸ್ಗೆ ಒಪ್ಕೊಂಡಿದ್ದಾರೆ ಫ್ರೆಂಡ್ಸ್. ಸೊ ಬಾರ್ಗೇನ್ ಮಾಡಬೇಕು, ತುಂಬಾ ಕಾಸ್ಟ್ಲಿ ಹೇಳ್ತಾರೆ ಅವರು. ಈಗ ನಾವು ಹೋಗ್ತಾ ಇದ್ದೀವಿ, ಬಟ್ ನಡ್ಕೊಂಡು ಹೋಗೋದು ಕಷ್ಟನೇ ಇಲ್ಲಿ. ನೋಡ್ತಾ ಇರ್ಬೋದು, ಅಲ್ಲಿ ಸುಜಯ್ ಮತ್ತು ರಾಜು ಬರ್ತಾ ಇದ್ದಾರೆ.
ಆ್ಯಕ್ಚುಲಿ ನಮಗೆ ಇಲ್ಲಿ ರೆಂಟ್ಗೂ ಶೂಸು ಮತ್ತು ಜಾಕೆಟ್ಸ್ ಎಲ್ಲ ಏನೂ ಸಿಕ್ಕಿಲ್ಲ. ಬಟ್ ಸೋನ್ಮಾರ್ಗಲ್ಲಿ ನಮ್ಗೆ ಅಲ್ಲೇ ಎಲ್ಲದು ಅವೈಲೇಬಲ್ ಇರುತ್ತೆ. ಸೊ ಇಲ್ಲಿ ನಾವು ಹಾಗೆ ನಮ್ಮ ಚಪ್ಪಲಿಗಳಲ್ಲೇ ಆಟ ಆಡ್ತಾ ಇದ್ದೀವಿ. ಅದೇನಾಗುತ್ತೆ, ಕಾಲು ಫುಲ್ಲು ಥಂಡಿ ಆಗಿಬಿಡುತ್ತೆ ಅಲ್ವಾ, ಸೊ ಆಟ ಆಡೋದು ತುಂಬ ಕಷ್ಟ ಆಗುತ್ತೆ. ಸೊ ಒಂದು ಸ್ವಲ್ಪ ಹೊತ್ತು ನಾವಿಲ್ಲಿ ಆಟ ಆಡಿಕೊಂಡು ಆಮೇಲೆ ಇಲ್ಲಿಂದ ಹೊರಡ್ತಾ ಇದ್ದೀವಿ.
ತೆಗ್ದಿದ್ದಲ್ಲ ಹಂಗೆ ನೋಡು ಗೊತ್ತಾಗ್ತಾ ಇದ್ದು, ಅಲ್ಲಲ್ಲಲ್ಲಿ ಬಿಜ್ಜು ಹಂಗೇಳಿ. ಈ ಬದಿ ಫುಲ್ ಸ್ನೋ.
ಮತ್ತೇನಂದರೆ ಮಕ್ಕಳು ಅಷ್ಟೇ ಫುಲ್ ಸ್ಕೀಯಿಂಗ್ ಮಾಡೋ ಮೂಡಲ್ಲಿ ಹೋಗಿದ್ರು. ಬಟ್ ಅದು ಅಷ್ಟು ನಾವು ಅಂದ್ಕೊಂಡಷ್ಟು ಈಸಿ ಇಲ್ಲ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಈಗ ನೀವು ಸೃಜನ್ಗೆ ಅವರು ಹೇಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಹೇಗೆ ಮಾಡಬೇಕಂತ.
ಸೂಪರಪ್ಪ,
ಸೊ ಅವರು ಕಲ್ತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾಡಿದ್ರು ಅಷ್ಟೇ.
ಲೈಫಲ್ಲಿ ಒಂದ್ಸಲ ಬರೋದು.
ಯಾಕೆಂದರೆ ಅದು ನಮಗೆ ಫಸ್ಟ್ ಟೈಮ್ ಮಾಡ್ತಾ ಇರೋರಿಗೆ ತುಂಬ ಡಿಫಿಕಲ್ಟ್ ಆಗುತ್ತೆ ಸ್ಕೀಯಿಂಗ್ ಮಾಡೋದಕ್ಕೆ. ಆದ್ರೂ ಮಕ್ಕಳಿಬ್ರು ಈ ರೀತಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ರು.
ಹತ್ತೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ನೀವು ಕೆಲವೊಂದು ಕಡೆ ಕಾಲಿಟ್ಟಾಗ ಫುಲ್ ಒಳಗಡೆ ಹೋಗ್ಬಿಡುತ್ತೆ. ಈ ರೀತಿ ಇದೆ, ನೋಡಿಕೊಂಡು ಕಾಲಿಡ್ಬೇಕಾಗತ್ತೆ ನೋಡಿ. ಸೂಪರ್ ಅಯ್ಯಪ್ಪ, ಸೂಪರ್. ಸ್ನೋ ಮತ್ತೆಲ್ಲರೂ ಇರ್ತ, ಗ್ಲೌಸ್ ಹಾಕೊಂಡು ಆಡಲೆ
ಒಂದ್ಸತಿ.
ಇರ್ತಲ್ಲ ಚಂದನವರದಲ್ಲಿ ಇರ್ತಲ್ಲ.
ಕೇಳಿ. ಹಾಂ, ಅಲ್ಲಿ ಹೋಗ್ಬೇಕಾರೆ ತಗೊಂಡು ಹೋಗ್ಯಮ್ಮನ.
ಫುಲ್ ಸ್ನೋ ಇರ್ತದೆ.
ಸಾವಕಾಶ ಸಾವಕಾಶ, ಕಂಟ್ರೋಲ್ ಆಗ್ತಿಲ್ಲ. ಈ ಬದಿ ತಿರುಗಿ ಒಂದು ಫೋಟೋ ಹೊಡಿಯೋಣ. ಸೃಜನ್ ಕಾಣಿಸ್ತಾ ಇಲ್ಲ.
ಹಾಗೆ ನೋಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ನಾನು ಕಂಪ್ಲೀಟ್ ಆಗಿ Kashmir ದಲ್ಲಿ ನಾವು ಮತ್ತೆ ಎಲ್ಲೆಲ್ಲೆಲ್ಲ ಕವರ್ ಮಾಡಿದ್ವಿ ಹೇಳೋದನ್ನು ಕೆಲವಷ್ಟು ಟಿಪ್ಸ್ಗಳ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಏನಾದರೂ Kashmir ಕ್ಕೆ ಹೋಗೋದಿದ್ರೆ ಅದೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಸೊ ಫುಲ್ ಡೀಟೇಲ್ ಆಗಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಮತ್ತು ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.